ಹಲೋ ಗೆಳೆಯರು, ನಮಸ್ತೆ. ಇನ್ಫಾರ್ಮೇಷನ್ ಬ್ರೋನ ಹೊಸ ವೀಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಗೆಳೆಯರು, ಇವತ್ತು Government of India Ministry of Railways Railway Recruitment ಬೋರ್ಡ್ನಲ್ಲಿ ಹೊರಡಿರ್ತಕ್ಕಂಥ 312 ಹುದ್ದೆಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ ಗೆಳೆಯರೇ. ಇವತ್ತಿನ ಗೆಳೆಯರೇ ನೋಡ್ಕೋಬೋದು, ಬರೋಬ್ಬರಿ 312 ಹುದ್ದೆಗಳ ಇವರು ನೇಮಕಾತಿಯನ್ನು ತಗೊಳ್ಳೋಕ್ಕೆ ಹೊರಡಿಸಿದ್ದಾರೆ, ಮಾಹಿತಿಯನ್ನು ನೀಡಿದ್ದಾರೆ ಗೆಳೆಯರೇ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ ಗೆಳೆಯರೇ. ನಮ್ಮ ಚಾನಲ್ ಇನ್ನೂ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ ನಮ್ಮ ಚಾನಲ್ ನೇಮ್ ಪಕ್ಕ, ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕ್ತಕ್ಕಂಥ ಜಾಬ್ ಇನ್ಫಾರ್ಮೇಟಿವ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬೇಗ ಬೇಗ ತಲುಪತ್ತೆ ಗೆಳೆಯರೇ. ವೀಡಿಯೋ ಮುಂದುವರಿಸ್ತಾ ಇದ್ದೇನೆ, ಬನ್ನಿ ಇದರ ಬಗ್ಗೆ ಮಾಹಿತಿಯನ್ನು ಮುಂದೆ ಮುಂದೆ ನೀಡ್ತಾ ಹೋಗ್ತೇನೆ ಗೆಳೆಯರೆ. ನೀವು ಜಾಬ್ನ ಹಾಕಲಿಕ್ಕೆ, ಅಪ್ಲಿಕೇಶನ್ ಹಾಕಲಿಕ್ಕೆ opening date time online submission application ಬಂದುಬಿಟ್ಟು ಯಾವಾಗಿರುತ್ತಪ್ಪ ಅಂತಂದರೆ 30/12/2025ಕ್ಕೆ ಇದು ಓಪನ್ ಆಗಿದೆ ಅಪ್ಲೈ ಮಾಡಲಿಕ್ಕೆ. ನೋಡ್ಕೋಬೋದು, 30/12/25ಕ್ಕೆ ಆನ್ಲೈನಲ್ಲಿ ಹಾಕಲಿಕ್ಕೆ ಓಪನ್ ಆಗಿದೆ. ಮತ್ತು closing date of time online submission of application ನೋಡ್ಕೊಳ್ಳೋದಾದರೆ ಯಾವಾಗಪ್ಪ ಅಂತಂದರೆ 29/1/2026 ಮತ್ತು 30/1/2026. ಇದು ಯಾಕಪ್ಪ 30 ಯಾವಾಗಪ್ಪ ಅಂದ್ರೆ last date of application fees payment submission application 29/1/26. ಇದು ಬಂದುಬಿಟ್ಟು ಇದಕ್ಕೆ ಅರ್ಜಿನ ಸಲ್ಲಿಸಲಿಕ್ಕೆ, ಸರಿನಾ? 31/1/2026. ಇದು ಯಾಕಪ್ಪ ಅಂತಂದರೆ ಇದು ಫೀಸ್ ಪೇ ಮಾಡೋಕ್ಕೆ ಲಾಸ್ಟ್ ಡೇಟು, ಸರಿನಾ? ಓಕೆನಾ? ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ. ಮುಂದೆ ನೋಡ್ತಾ ಹೋಗೋಣ. Date of modification window corrections in the application with payment no modification fees. Correction ಮಾಡಿಸ್ಕೊಳಕ್ಕೆ ನೀವೇನಾದರೂ ಅಪ್ಲಿಕೇಶನ್ನಲ್ಲಿ ಹಾಕಬೇಕಾದ್ರೆ ತಪ್ಪು ಮಾಡಿದರೆ ಕರೆಕ್ಷನ್ ಮಾಡಿಸ್ಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತಂದರೆ 1/2/2026ರಿಂದ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ please note details the filled in create account from and close on RRB cannot be modified. ನೋಡಿ, ಈ ಡೇಟ್ ಕ್ಲೋಸ್ ಆದಮೇಲೆ 10/2/2026ಕ್ಕೆ ಲಾಸ್ಟ್ ಡೇಟ್ ಮುಗಿದ ಮೇಲೆ ಕ್ಲೋಸ್ ಆದರೆ ನೀವು ಯಾವುದೇ ರೀತಿ ಮಾಡಿಫೈಡ್ ಮಾಡಲಿಕ್ಕೆ ಬರೋದಿಲ್ಲ. ನೋಡ್ಕೋಬೋದು ನೀವೇ, ಡೇಟನ್ನು ಅವ್ರು ಮೆನ್ಷನ್ ಮಾಡಿಬಿಟ್ಟಾರೆ ಮುಂಚೆನೇ. ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ. Date of during the which eligible scribe candidates must proved their scribe details in the application portal. ಈ ಪೋರ್ಟಲಲ್ಲಿ 11/2/2026, 15/12/2026 ತನಕ ನೀವು ಡೀಟೇಲ್ಸ್ನ ಎಲಿಜಿಬಲ್ ಮಾಡ್ಕೋಬೋದು. ನೋಡಿ, ನೋಡ್ಕೊಳ್ರಿ ನೀವೇ. ಇನ್ನು ಮುಂದೆ ಮುಂದೆ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ ಮಾಹಿತಿಯನ್ನು. ಅಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸ್ತಾ ಇದ್ದೇನೆ. Company Railway Recruitment Board. Post name ಬಂದುಬಿಟ್ಟು ಯಾವ್ಯಾವುದಪ್ಪ ಅಂತಂದರೆ ನೋಡ್ಕೊಳ್ಳೋದಾದರೆ, Chief Law Assistant, Public Prosecutor, Junior Translator, Senior Publicity Inspector ಮತ್ತು ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರ್ ಮತ್ತು ಸೈಂಟಿಫಿಕ್ ಅಸಿಸ್ಟೆಂಟ್ ಮತ್ತು ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ 3 ಮತ್ತು ಸೈಂಟಿಫಿಕ್ ಸೂಪರ್ವೈಸರ್. ಇಷ್ಟು ಹುದ್ದೆಗಳನ್ನ ಅಧಿಸೂಚನೆಯನ್ನು ಪ್ರಕಟ ಮಾಡಿದ್ದಾರೆ ಗೆಳೆಯರೇ. ನಂಬರ್ ಆಫ್ ಪೋಸ್ಟ್ ಎಷ್ಟಪ್ಪ ಅಂತಂದರೆ, ಆಗಲೇ ಹೇಳ್ದಂಗೆ 312 ಪೋಸ್ಟ್ಗಳನ್ನ ಇವರು ರಿಕ್ರೂಟ್ಮೆಂಟ್ನ ಕರೆದಿರ್ತಾರೆ. ಸ್ಯಾಲರಿ ಬಂದುಬಿಟ್ಟು ಎಷ್ಟಿರುತ್ತಪ್ಪ ಅಂತಂದರೆ, ಮಂತ್ಲಿ ₹19,900 ಇಂದ 44,900 ಪರ್ ಮಂತ್ ಇರುತ್ತೆ, ಓಕೆನಾ? ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಯಾವ ಥರ ಬರುತ್ತಪ್ಪ ಅಂತಂದರೆ, 12th to master degree, varies by post. ನೀವು ಪೋಸ್ಟ್ಗಳನ್ನ ನೋಡ್ಕೊಂಡು ನೀವು ಅಪ್ಲೈನ ಮಾಡಲೇಬೇಕಾಗತ್ತೆ, ಸರಿನಾ? ಏಜ್ ಲಿಮಿಟ್ ಎಷ್ಟಿರುತ್ತಪ್ಪ ಅಂತಂದರೆ, 18ರಿಂದ 30ರಿಂದ 40 ವರ್ಷ ಏಜ್ ಲಿಮಿಟ್ ಇರುತ್ತೆ. ಮ್ಯಾಕ್ಸಿಮಮ್ ಬಂದ್ಬಿಟ್ಟು 40 ವರ್ಷ, ಮಿನಿಮಮ್ ಬಂದ್ಬಿಟ್ಟು 18 ವರ್ಷ. ಆ್ಯಸ್ ಆನ್ 1-1-2026ಕ್ಕೆ ನಿಮ್ಮದು 40 ವರ್ಷ ಮುಗಿದಿರಬೇಕು ಅಥವಾ 30 ವರ್ಷ ಮುಗಿದಿರ್ಬೇಕು, ಸರಿನಾ? ಅಪ್ಲೈ ಡೇಟು ಆಗಲೇ ಹೇಳಿದ್ದು ನಿಮಗೆ, 30-12-2025ಕ್ಕೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುತ್ತೆ ಮತ್ತು ಲಾಸ್ಟ್ ಡೇಟ್ ಅಪ್ಲೈ 29-1-2026. ನಿಮಗೆ ನೋಡ್ಕೋಬೋದು, ಅಫಿಷಿಯಲ್ ವೆಬ್ಸೈಟ್ಗಳು ಯಾವ್ಯಾವ ಯಾವ್ಯಾವ ಜಿಲ್ಲೆಯಲ್ಲಿ ವೇಕೆನ್ಸಿ ಕರೆದಾರೆ ಅಂತ ನಾನು ನಮ್ಮ ಡಿಸ್ಕ್ರಿಪ್ಷನ್ಗೆ ಕೊಟ್ಟಿರ್ತೇನೆ. ಆ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಂಡು ಲಿಂಕನ್ನು ಕ್ಲಿಕ್ ಮಾಡ್ಕೊಂಡು ನೀವು ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸ್ಬೋದು, ಓಕೆನಾ? RRB isolated categories ನೋಡ್ಕೊಳ್ಳೋದಾದರೆ, ಯಾವ್ಯಾವ ಕ್ಯಾಟಗರಿಗಳನ್ನ ಕೊಟ್ಟಿರ್ತಾರೆ ಅಂತ ನೋಡ್ಕೊಳ್ಳೋದಾದರೆ, ವೇಕೆನ್ಸಿಗಳನ್ನ ಭಾಗ ಮಾಡಿದ್ದಾರೆ, ಎಷ್ಟೆಷ್ಟು ಕ್ಯಾಟಗರಿಗೆ ಯಾವ್ಯಾವು ಅಂತಂದು. ಪೋಸ್ಟ್ ಟೈಮ್ ಚೀಫ್ ಲಾ ಅಸಿಸ್ಟೆಂಟ್ಗೆ ಪೇ ಲೆವೆಲ್ 7ನಲ್ಲಿ 22 ಹುದ್ದೆಗಳು, ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ 7 ಹುದ್ದೆಗಳು, ಜೂನಿಯರ್ ಟ್ರಾನ್ಸ್ಲೇಟರ್ಗೆ 202 ಹುದ್ದೆಗಳು, ಸರಿನಾ? ಸೀನಿಯರ್ ಪಬ್ಲಿಸಿಟಿ ಇನ್ಸ್ಪೆಕ್ಟರ್ಗೆ 15 ಹುದ್ದೆಗಳು, ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರ್ಗೆ 24 ಹುದ್ದೆಗಳು, ಸೈಂಟಿಫಿಕ್ ಅಸಿಸ್ಟೆಂಟ್ಗೆ 2 ಹುದ್ದೆಗಳು, ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ 3ಗೆ 39 ಹುದ್ದೆಗಳು ಮತ್ತು ಸೈಂಟಿಫಿಕ್ ಸೂಪರ್ವೈಸರ್ಗೆ ಒಂದು ಹುದ್ದೆಗಳನ್ನ ಇವರು ನೀಡಿರ್ತಾರೆ, ಸರಿನಾ? ಒಟ್ಟು 312 ಹುದ್ದೆಗಳು. ಇನ್ನು ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಸ್ಯಾಲ್ರಿ ಇರ್ತದೆ ನೋಡ್ಕೊಳ್ಳೋದಾದ್ರೆ, ಚೀಫ್ ಲಾ ಅಸಿಸ್ಟೆಂಟಿಗೆ ₹44,900 ಪರ್ ಮಂತ್ ಇರುತ್ತೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಪೇ ಲೆವೆಲ್ 7ನಲ್ಲಿ 44,900, ಜೂನಿಯರ್ ಟ್ರಾನ್ಸ್ಲೇಟರ್ ಪೇ ಲೆವೆಲ್ 6ಅಲ್ಲಿ 35,400, senior publicity inspector pay level ಅಲ್ಲಿ ಪೇ ಲೆವೆಲ್ 6ಅಲ್ಲಿ 35,400. ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರ್ಗೆ ಪೇ ಲೆವೆಲ್ 6ಅಲ್ಲಿ 35,400 ಪರ್ ಮಂತ್ ಇರುತ್ತೆ. ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ. ನಾನು ನೋಟಿಫಿಕೇಷನ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನೀಡಿರ್ತೇನೆ. ಹೋಗಿ ಯಾರಾದರೂ ಇನ್ನೂ ವೀಡಿಯೋ ಅರ್ಥ ಆಗ್ತಿಲ್ಲ ನಮಗೆ ಅಂತಂದರೆ ನೀವೇ ಹೋಗಿ ಚೆಕ್ ಮಾಡ್ಕೊಬೋದು ನೋಟಿಫಿಕೇಷನ್ ನೋಡ್ಕೊತ. ಮತ್ತು ಸೈಂಟಿಫಿಕ್ ಅಸಿಸ್ಟೆಂಟ್ ಪೇ ಲೆವೆಲ್ 6ಅಲ್ಲಿ 35,400 ಪರ್ ಮಂತ್ ಇರುತ್ತೆ. ಲ್ಯಾಬ್ ಅಸಿಸ್ಟೆಂಟಿಗೆ ಗ್ರೇಡ್ 3 ಪೇ ಲೆವೆಲ್ 2 ಅಲ್ಲಿ 19,900 ಪರ್ ಮಂತ್ ಇರುತ್ತೆ, ಸರಿನಾ? ಸೈಂಟಿಫಿಕ್ ಸೂಪರ್ವೈಸರ್ ಪೇ ಲೆವೆಲ್ 7ಅಲ್ಲಿ ₹44,900 ಪರ್ ಮಂತ್ ಇರುತ್ತೆ. ಓಕೆ, ಅರ್ಥ ಆಯ್ತು ಅನ್ಸುತ್ತೆ ನಿಮಗೆ. ಏಜ್ ಲಿಮಿಟ್ಟು, ಮಂತ್ಲಿ ಸ್ಯಾಲರಿ ಮತ್ತು ಲಾಸ್ಟ್ ಡೇಟ್ ಯಾವುದು ಅಂತ ನಿಮಗೆ ಈಗಾಗಲೇ ತಿಳಿಸಿದ್ದೀನಿ. ಏಜ್ ಲಿಮಿಟ್ ಎಷ್ಟಿರುತ್ತಪ್ಪ ಅಂತಂದರೆ ನೋಡಿ, ಹೇಳ್ತಾ ಇದ್ದೀನಿ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಏಜ್ ಲಿಮಿಟ್ ಇರುತ್ತೆ ಅಂತಂದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮಗೆ ತಿಳಿಸ್ತಾ ಹೋಗ್ತೇನೆ ಮುಂದೆ ಮುಂದೆ, ವೀಡಿಯೋ ಕೊನೆವರೆಗೂ ನೋಡಿ. ಏಜ್ ಲಿಮಿಟ್ ಬಂದ್ಬಿಟ್ಟು ಆ್ಯಸ್ ಆನ್ 1-1-2026ಕ್ಕೆ ಚೀಫ್ ಲಾ ಅಸಿಸ್ಟೆಂಟಿಗೆ ಮಿನಿಮಮ್ ಬಂದುಬಿಟ್ಟು 18 ವರ್ಷದಿಂದ ಮ್ಯಾಕ್ಸಿಮಮ್ 40 ವರ್ಷ ಆಗಿರಬೇಕು ಅಪ್ಲೈ ಮಾಡಬೇಕು ಅಂತಂದರೆ ನೀವು. ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಮಿನಿಮಮ್ 18ರಿಂದ ಮ್ಯಾಕ್ಸಿಮಮ್ 32 ವರ್ಷ ಕಂಪ್ಲೀಟ್ ಆಗಿರಬೇಕು. ಜೂನಿಯರ್ ಟ್ರಾನ್ಸ್ಲೇಟರ್ ಮಿನಿಮಮ್ 18 ವರ್ಷದಿಂದ 33 ವರ್ಷ. ಸೀನಿಯರ್ ಪಬ್ಲಿಸಿಟಿ ಇನ್ಸ್ಪೆಕ್ಟರ್ಗೆ ಮಿನಿಮಮ್ 18 ವರ್ಷದಿಂದ 33 ವರ್ಷ. ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರ್ಗೆ 18ರಿಂದ 33 ವರ್ಷ. ಸೈಂಟಿಫಿಕ್ ಅಸಿಸ್ಟೆಂಟ್ ಟ್ರೈನಿಂಗ್ ಅದು, ಸರಿನಾ, 18ರಿಂದ 35 ವರ್ಷ. ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ 3ಗೆ ಮಿನಿಮಮ್ 18ರಿಂದ 30 ವರ್ಷ. ಸೈಂಟಿಫಿಕ್ ಸೂಪರ್ವೈಸರಿಗೆ 18 ವರ್ಷದಿಂದ 35 ವರ್ಷ. ಏಜ್ ರಿಲ್ಯಾಕ್ಸೇಷನ್ ಬಂದುಬಿಟ್ಟು SC STಗೆ 5 ವರ್ಷ ಸಡಿಲಿಕೆ ಇರುತ್ತೆ. OBC ಮತ್ತು NCLಗೆ 3 ವರ್ಷ ಸಡಿಲಿಕೆ ಇರುತ್ತೆ. PWBDಗೆ 10 ವರ್ಷ ಸಡಿಲಿಕೆ ಇರುತ್ತೆ. ನೋಡಿ, PWಗೆ 10 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. OBCಗೆ 13 ವರ್ಷ ಮತ್ತು PWBD SC ST 15 ವರ್ಷ. ಎಕ್ಸ್ ಸೂಪರ್ ಮ್ಯಾನ್ಗೆ ಆ್ಯಸ್ ಪರ್ the rule, ಅದು ಯಾವ ಥರ ರೂಲ್ ಇರುತ್ತೋ ಅದ್ರ ಮೇಲೆ ಏಜನ್ನು ಸಡಿಲಿಕೆ ಮಾಡಿದ್ದಾರೆ, ಸರಿನಾ? ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ನೋಡ್ಕೊಳ್ಳೋದಾದರೆ ಜನರಲ್, EWS ಮತ್ತು OBC NCL ಕ್ಯಾಂಡಿಡೇಟ್ಸ್ಗೆ ಫೀಸ್ ಅಮೌಂಟ್ ಬಂದುಬಿಟ್ಟು 500 ರೂಪಾಯಿ, ಸರಿನಾ? ಇದು ರೀಫಂಡ್ ಆಗೋದು. 400 ರೂಪಾಯಿ ರೀಫಂಡ್ ಆಗಿ ನಿಮಗೆ 100 ರೂಪಾಯಿ ಮಾತ್ರ ಕಟ್ಟಾಗತ್ತೆ, ಸರಿನಾ? ಬ್ಯಾಂಕ್ ಚಾರ್ಜಸ್ ತಗೊಂಡು 100 ರೂಪಾಯಿ ಮುರ್ಕೊಂತಾರೆ ಅವರು. ಕಟ್ಟಾಗಿ ನಿಮಗೆ 400 ರೂಪಾಯಿ ರೀಫಂಡ್ ಆಗುತ್ತೆ. ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಅವರೇ. PWD female ನೋಡಿದ್ಕೆ ಮೇಲ್ ಮತ್ತು ಫೀಮೇಲ್ ಇಬ್ಬರು ಕೂಡ ಅರ್ಜಿ ಹಾಕ್ಬೋದು, ಅರ್ಥ ಮಾಡ್ಕೊಳ್ಳಿ. ಮತ್ತು ಟ್ರಾನ್ಸ್ಜೆಂಡರು ಅವರು ಕೂಡ ಹಾಕ್ಬೋದು. Ex service man, SC ST, minority, EBC ಕ್ಯಾಂಡಿಡೇಟ್ಸ್ಗೆ 250 ರೂಪಾಯಿ.
ಇವರಿಗೆ ಅಷ್ಟು ಅಮೌಂಟ್ ಕೂಡ ರೀಫಂಡ್ ಆಗುತ್ತೆ ಇವ್ರಿಗೆ ಅಷ್ಟಿಗೂ. ಯಾರ್ಯಾರಿಗೆ? PWBD, female, transgender ಮತ್ತು ex service man, SC, ST, minority, ಇವರಷ್ಟಿಗೂ ಕೂಡ ಯಾವುದೇ ಅಮೌಂಟ್ನ ಇವರು ತಗೊಂತಿಲ್ಲ. ಅಷ್ಟು ಅಮೌಂಟನ್ನ ನಿಮ್ಮ ಬ್ಯಾಂಕ್ ಖಾತೆಗೆ ರೀಫಂಡ್ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಪೇಮೆಂಟ್ ಮಾಡ್ಬಂದ್ಬಿಟ್ಟು only online internet banking, debit and credit card or UPI. ನೀವು ಇದಕ್ಕೆ ಯಾವುದೇ ರೀತಿಯಾಗಿ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಆಗೋದಿಲ್ಲ, ಆನ್ಲೈನಲ್ಲೇ ಅರ್ಜಿಯನ್ನು ಸಲ್ಲಿಸಬೇಕು. ಲಾಸ್ಟ್ ಡೇಟ್ ಆಫ್ ಪೇಮೆಂಟ್ ಬಂದುಬಿಟ್ಟು 31-1-2026. ನಾನು ಆಗಲೇ ಹೇಳಿದೆ, ಇಲ್ಲ, ಅರ್ಜಿಯನ್ನು ಹಾಕಲಿಕ್ಕೆ 29, ಅರ್ಜಿ ಹಾಕಲಿಕ್ಕೆ, ಸರಿನಾ? ಅರ್ಜಿ ಹಾಕಲಿಕ್ಕೆ 30, ಸಾರಿ, ಅರ್ಜಿ ಹಾಕಲಿಕ್ಕೆ 30, ಲಾಸ್ಟ್ ಡೇಟ್ ಆಫ್ ಪೇಮೆಂಟ್ ಬಂದ್ಬಿಟ್ಟು 31, ಸರಿನಾ? ಇಲ್ಲಿ ಆಗಲೇ ಹೇಳಿದೆ ನಿಮಗೆ. ಈ indicative notice in employment news ಬಂದ್ಬಿಟ್ಟು 20 ಡಿಸೆಂಬರ್ 2025ಕ್ಕೆ ಅಧಿಸೂಚನೆಯನ್ನು ಹೊರಡಿಸ್ತಾರೆ. Opening date of application 30 December 2025, closing date 29 ಜನವರಿ 2026, ಸರಿನಾ? ನೋಡ್ಕೊಳ್ಳಿ, ಲಾಸ್ಟ್ ಡೇಟ್ ಆಫ್ ಪೇಮೆಂಟು 31, closing date of online application 29, ಸರಿನಾ? ಅಲ್ಲಿ ಒಂದಿನ ಗ್ಯಾಪ್ ಇರುತ್ತೆ ನಿಮಗೆ. ಜನವರಿ 30 ನಿಮಗೆ ಒಂದಿನ ಗ್ಯಾಪ್ ಇರುತ್ತೆ, ಸರಿನಾ? ಅರ್ಜಿನ ಅಮೌಂಟ್ನ ಸಲ್ಲಿಸಲಿಕ್ಕೆ. Last date of application fees 31 ಜನವರಿ 2026. ಗೆಳೆಯರೇ, ಇದು ಇವತ್ತಿನ RRBಯಲ್ಲಿ ಬಿಟ್ಟಿರ್ತಕ್ಕಂಥ ರಿಕ್ರೂಟ್ಮೆಂಟ್ನ ಒಂದು ಜಾಬ್ ಇನ್ಫಾರ್ಮೇಟಿವ್ ವಿಡಿಯೋ. ಗೆಳೆಯರೇ, ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ ಇನ್ನೂ ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರು ಕೂಡ ಈ ಜಾಬ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಗೆಳೆಯರೇ, ಇದೇ ರೀತಿ ಜಾಬ್ ವೀಡಿಯೋಗಳನ್ನ ತೊಗೊಂಡು ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.